ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಇದು ಪ್ರೀಮಿಯಂ ಕ್ವಾಲಿಟಿ ಶಾರ್ಟ್ ನೆಕ್ಲೆಸ್ ನೋಡಿ, ಅದು ಕೂಡ ಸ್ಟೋನಲ್ಲಿ ಬಂದಿದೆ. ಈ ನೆಕ್ಲೆಸ್ ಮಧ್ಯದಲ್ಲಿ ನೋಡ್ಬೋದು ಹಾಫ್ ಜುಮ್ಕವನ್ನು ಕೊಟ್ಟಿದ್ದಾರೆ. ಆ ಜುಮ್ಕದ ಕೆಳಗಡೆ ದ್ರಾಕ್ಷಿ ಗೊಂಚಲ್ ಥರ ವೈಟ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಅದು ಗೋಧಿ ಕಾಳಿನ ಆಕಾರದಲ್ಲಿ ಕೊಟ್ಟಿದ್ದಾರೆ. ಇನ್ನು ಇದರಲ್ಲಿ ಬಳಸಿರುವಂಥ ಸ್ಟೋನ್ ಕಲರು ಪಿಂಕು, ಗ್ರೀನು ಮತ್ತು ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ನೋಡ್ಬೋದು ಮೂರು ಮೂರು ದ್ರಾಕ್ಷಿ ಗೊಂಚಲ್ ಥರ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನು. ಇದಕ್ಕೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ಮುದ್ದಾಗಿರುವಂಥ ನೆಕ್ಲೆಸ್ ಬೆಲೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬರೀ ಎಂಟುನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. Next design three gram gold jhumka ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಮಧ್ಯದಲ್ಲಿ ಮಾತ್ರ ಒಂದು ಮೆರೂನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಬೆಂಡೋಲಿಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಹಾಗೆ ತಿರ್ಪವನ್ನು ಕೊಟ್ಟಿರುತ್ತೆ ನೋಡಿ. ಸ್ವಲ್ಪ ದಪ್ಪ ಸೈಜಲ್ಲಿದೆ ಜುಮ್ಕ. ಚಿಕ್ಕದಾಗಿ ಇಷ್ಟಪಡೋರು ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಗ್ರ್ಯಾಂಡಾಗಿ ಇಷ್ಟಪಡ್ತಾರೆ ನೋಡಿ ಅವರು ಮಾತ್ರ ಈ ಜುಮ್ಕವನ್ನು ತಗೊಳ್ಳಿ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ, ಕಲರ್ಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಈ ಮುದ್ದಾಗಿರುವಂಥ ಜುಮ್ಕದ ಬೆಲೆ ಸಿಕ್ಸ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಬರೀ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಅದು ಮಾಡಿದ್ರೆ ಪಿಕ್ ಮಾಡೋದಿಲ್ಲ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ, ತುಂಬ ಚೆನ್ನಾಗಿದೆ. ಹೊಸ ಡಿಸೈನಲ್ಲಿ ಬಂದಿದೆ ನೋಡಿ. ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದು ಏನಾದರೂ ಹಸಿರು ಬಳೆಯಲ್ಲಿ ಹಾಕ್ಕೊಂಡ್ರೆ ಇನ್ನೂ ಮುದ್ದಾಗಿರುತ್ತೆ. ಇದರಲ್ಲಿ size two point four, two point six, two point eight ಈ ಮೂರು ಸೈಜಲ್ಲಿ ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಗಾಜಿನ ಬಳೆ ಏನಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ನೀವು ಬಳೆಗಳನ್ನು ಆರ್ಡ್ರ್ ಮಾಡಿ. ಈ ಬಳೆಗಳು ವಾಟರ್ ಪ್ರೂಫ್ ಇರುತ್ತೆ, ಅಂದರೆ ತಣ್ಣೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ. ಬಿಸಿನೀರು, ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮಲ್ಲಿ ಹಾಕಕ್ಕೆ ಹೋಗಬೇಡಿ. ಹಂಗೆ ಹಾಕಿದರೆ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ನಾವು ಮುಂಚೆನೇ ಹೇಳಿಬಿಡ್ತೀವಿ, ಇವೆಲ್ಲೋದ್ರೂ ಕೂಡ ನೀವು ಹಾಕಕ್ಕೆ ಹೋಗಬಾರ್ದು. ಬರೀ ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ. ಈ ನಾಲ್ಕು ಬಳೆಗೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಏಡಿ ಸ್ಟೋನ್ ಬಳಸಿ ಮಾಡಿರುವಂಥ ಒಂದು ಶಾರ್ಟ್ ನೆಕ್ಲೆಸ್ ನೋಡಿ. ಇದರಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ. ನೀವು ಸಿಂಪಲ್ಲಾಗಿ ಏನಾದರೂ ಸ್ಟೋನ್ ನೆಕ್ಲೆಸ್ನ ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ, ಹಾಗೆ ಸುಂದರವಾಗಿ ಕೂಡ ಕಾಣಿಸುತ್ತೆ ನೋಡಿ. ಅದರಲ್ಲೂ ಪಿಂಕ್ ಕಲರ್ ಸ್ಟೋನಲ್ಲಿ ಬಂದಿದೆ, ಇನ್ನೂ ಕೂಡ ಚೆನ್ನಾಗಿರುತ್ತೆ ನಾವು ಹಾಕ್ಕೊಂಡಾಗ. ಅದಕ್ಕೆ ಮುದ್ದಾಗಿರುವಂಥ ಸಿಂಪಲ್ ಆಗಿನೇ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ ಯಾವ ಥರ ಇದೆ ಅಂಥೇಳಿ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಕ್ವಾಲಿಟಿ ಅಂತೂ ಹೆವಿ ಆಗಿದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ಮುದ್ದಾಗಿರುವಂಥ ಸ್ಟೋನ್ ನೆಕ್ಲೆಸ್ ಬೆಲೆ ಬಂದುಬಿಟ್ಟು ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋದ ನೆಕ್ ಚೈನು ನೋಡಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಇದಕ್ಕೆ ಬಟಾಣಿ ಡಿಸೈನ್ ಚೈನ್ ಅಂತಲೂ ಕರೀತಾರೆ, ಹಾಗೆ ಬಾಕ್ಸ್ ಡಿಸೈನ್ ಅಂತಲೂ ಕರೀತಾರೆ. ಮಧ್ಯದಲ್ಲಿ ಗಣೇಶಂದು ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಇದು ಮಾತ್ರ. ಹಾಗೆ ಇಲ್ಲಿ ಫಿನಿಶಿಂಗ್ ಕೂಡ ನೋಡ್ಬೋದು, ಗೋಲ್ಡ್ ಥರನೇ ಕೊಟ್ಟಿದ್ದಾರೆ. ಇದರದ್ದು ಹದಿನೆಂಟು ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ ಕೇಳಿದ್ರಂದ್ರೂ ಇವಾಗಲೇ ಆರ್ಡ್ರ್ ಮಾಡ್ತೀರಾ. ಮುನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಾನು ಮಧ್ಯದಲ್ಲಿರುವಂಥ ಪದಕ ಗಣೇಶ ಅಂದೆ ಅಲ್ಲ ರೀ, ಅದು ಲಕ್ಷ್ಮಿ ಪದಕವಾಗಿರುತ್ತೆ. ನಿಮಗೆ ಬೇಕಾದರೆ ಗಣೇಶನ ಪದಕ ಬೇಕಂದ್ರೂ ಕೂಡ ಹಾಕಿಕೊಡ್ತೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳೋಕ್ಕೆ ಹೋಗಬೇಡಿ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಯಾವುದೇ ಮೋಸ ಇರೋದಿಲ್ಲ. ನೀವು ಪೇಮೆಂಟ್ ಮಾಡಿದ ಮೇಲೆ ಏಳು ದಿನದಲ್ಲಿ ನಿಮಗೆ ನಿಮಗೆ ಇಷ್ಟವಾದ ಆಭರಣಗಳು ತಲುಪುತ್ತವೆ. ನೆಕ್ಸ್ಟ್ ಡಿಸೈನು ಮೂರೆಳೆ ಕ್ರಿಸ್ಟಲ್ ಬೀಡ್ಸ್ ಹಾರ ತುಂಬ ಚೆನ್ನಾಗಿದೆ, ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡ್ಬೋದು. ಇದು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಆನಂತರ ಮಧ್ಯದಲ್ಲಿ ಮೋಪ್ ಡಿಸೈನ್ ಅಂತ ಹೇಳ್ಬಿಟ್ಟು ಎಲಿಫೆಂಟ್ ಡಿಸೈನ್ ಕೊಟ್ಟು ಅವೆರಡು ಮಧ್ಯದಲ್ಲಿ ಮೂರೆಳೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಮತ್ತೆ ಅದಾದಮೇಲೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ನ ಕೊಟ್ಟಿದ್ದಾರೆ ನೋಡಿ. ಇದರುದ್ದ ಮೂವತ್ತು ಇಂಚ್ವರೆಗೂ ಬರುತ್ತೆ, ತುಂಬ ಸುಂದರವಾಗಿದೆ. ಇದಕ್ಕೆ ನಾವು ಲೈಫ್ ಟೈಮ್ ವ್ಯಾರಂಟಿ ಕೊಡ್ತೀವಿ. ನೀವು ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ಗದು ಹಾಕಕ್ಕೆ ಹೋಗಬಾರ್ದು ರೀ. ಎಲ್ಲಾದರೂ ಆಚೆ ಹೋದರೆ ಹಾಕ್ಕೊಂಡೋಗಿ ಮತ್ತೆ ಬಂದಮೇಲೆ ಬಿಚ್ಚಿಟ್ಬಿಡಿ. ಈಗ ನೀವು ಬಂಗಾರದ ಆಭರಣಗಳನ್ನು ಹೆಂಗೆ ಯೂಸ್ ಮಾಡ್ತೀರಿ ನೋಡಿ, ಅದೇ ಥರ ಯೂಸ್ ಮಾಡಿದರೆ ಏನೂ ಆಗೋದಿಲ್ಲ. ನೋಡ್ಬೋದು ಎಲಿಫೆಂಟ್ ಡಿಸೈನ್ ಅಂತೂ ನೋಡಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ. ನನಗಂತೂ ಇದು ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ಯಾಕಂದರೆ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಈ ಕ್ರಿಸ್ಟಲ್ ಬೀಡ್ಸ್ ಹಾರ ಬಂದುಬಿಟ್ಟು ಇದ್ರ ಬೆಲೆ ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಯಾವುದೇ ಮೋಸ ಇರೋಲ್ಲ, ನೀವು ಆರಾಮಾಗಿ ತಗೋಬೋದು. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ವಂಕಿ ಉಂಗುರ ನೋಡಿ. ತುಂಬ ಜನ ಸಿಂಗಲ್ ಸ್ಟೋನ್ ಇರುವಂಥ ವಂಕಿ ಉಂಗುರಗಳನ್ನು ತೋರಿಸಿ ಅಂತ ಹೇಳ್ತಾ ಇದ್ರಿ. ಇವತ್ತು ಸಿಂಗಲ್ ಸ್ಟೋನಲ್ಲಿ ವಂಕಿ ಉಂಗುರಗಳನ್ನು ತೋರಿಸ್ತಾ ಇದ್ದೀವಿ. ಪಿಂಕ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನ್ ಬಂದಿದೆ. ಇಲ್ಲಿ ಪಿಂಕ್ ಕಲರ್ ಸ್ಟೋನ್ಗೆ ಪ್ಲೇನ್ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಅಲ್ಲಿ ರಿಂಗ್ ವಂಕಿ ಏನು ಬಂದಿದೆ ನೋಡಿ, ಅಲ್ಲಿ ಪ್ಲೇನ್ ಕೊಟ್ಟಿದ್ದಾರೆ. ಇನ್ನು ವೈಟ್ ಕಲರ್ ಸ್ಟೋನ್ ಇದೆ ನೋಡಿ, ಅದಕ್ಕೆ ಸ್ವಲ್ಪ ರಫ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದನ್ನು ನಾವು ಸಿಂಗಲ್ ಆಗಿ ಕೊಡೋದಿಲ್ಲ ರೀ, ನೀವು ಎರಡು ತಗೊಂಡ್ರೆ ನಾನ್ನೂರು ರೂಪಾಯಿ ಆಗುತ್ತೆ, ಒಂದೆಲ್ಲ ಕೊಡೋದಿಲ್ಲ. ಇದರಲ್ಲಿ ನೀವು ನಾಲ್ಕರಲ್ಲಿ ಯಾವುದಾದ್ರೂ ಎರಡನ್ನು ತಗೊಂಡ್ರು ಕೂಡ ಅದ್ರ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ.
ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ನೀವು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೆ ಹಾಕ್ಕೊಂಡೋಗಿ ಮತ್ತೆ ತಂದು ಬಿಚ್ಚಿಡಿ, ನಿಮಗೂ ಕೂಡ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ಹೇಳ್ತಾ ಇರೋದು. ಇದರಲ್ಲಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ನೋಡಿ, ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಿಮಗೆ ಇಷ್ಟವಾದ ವಂಕಿ ಉಂಗುರಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೀವು ಆರ್ಡ್ರ್ ಮಾಡಿದ ನಂತರ ಏಳು ದಿನದಲ್ಲಿ ನಿಮಗೆ ಇಷ್ಟವಾದ ಆಭರಣಗಳು ಸಿಗುತ್ತವೆ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.